ಹಲೋ ಫ್ರೆಂಡ್ಸ್, ನಮಸ್ತೆ. ಈ ದಿನ ಬಂದು ಈಗ ನಾವು ಮನೆಯಲ್ಲಿ ಎಲ್ಲರೂ ಮನೆಯಲ್ಲಿ ಬೆಳಗ್ಗೆ ಎದ್ದರೆ ಅಡುಗೆ ಮಾಡುವಂಥ ಒಂದು ಎಲ್ಲರೂ ಮಾಡುವಂಥ ಅಡುಗೆ ಅಂದರೆ ಬೇಳೆ ಸಾರು ಅಥವಾ ಸಾಂಬಾರಾಗಿರ್ಬೋದು. ಈ ಒಂದು ಕಾಳು, ಈ ಒಂದು ತೊಗರಿ ಕಾಳು ಅಂತಲೇ ಹೇಳ್ಬೋದು, ತೊಗರಿ ಬೇಳೆ ಅಂತಲೇ ಹೇಳ್ಬೋದು. ಇದು ಈ ಒಂದು ತೊಗರಿಬೇಳೆ ಮನೆಯಲ್ಲಿ ಹೇಗೆ ಮಾಡೋದಂದು ನಾನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಥರ ಮಿಷಿನ್ ಆಗಿರ್ಬೋದು, ನಾನು ಮಿಷಿನ್ ಬಳಸದೆ ಹೇಗೆ ಮಾಡೋದು ಮನೆಯಲ್ಲಿ ಅಂದು ನಾನು ತೋರಿಸ್ತಾ ಇದ್ದೀನಿ. ಈಗ ಮಾಡೋಣ. ಮೊದಲಿಗೆ ಈಗ ನೀವು ನೋಡ್ಬೋದು, ನಾನು ತೊಗರಿ ಅಂತೇಳಿದ್ನೆಲ್ಲ, ತೊಗರಿ ಕಾಳು ತೊಗೊಂಡಿದ್ದೀನಿ. ಈ ಥರ ಇರುತ್ತೆ. ಇದರಲ್ಲಿ ಕೆಂಪು ಮತ್ತು ಬಿಳಿ ಎರಡು ಬರುತ್ತೆ, ರೆಡ್ಡು ಮತ್ತು ವೈಟು ಎರಡು ಬರುತ್ತೆ. ಅದರಲ್ಲಿ ಯಾವುದಾದ್ರೂ ತೊಗೋಬೋದು. ನಾನು ಈ ದಿನ ಈ ಒಂದು ಕೆಂಪು ಕಲರ್ ತೊಗರಿ ತೊಗೊಂಡಿದ್ದೀನಿ. 10 kg ತೊಗೊಂಡಿದ್ದೀನಿ ನಾನು. 10 kg ತೊಗರಿ ಕಾಳಿಂದ ಈ ದಿನ ಬೇಳೆ ಮಾಡ್ತಾ ಇದ್ದೀನಿ. ಈಗ ಮೊದಲಿಗೆ ನಾನು ಚೆನ್ನಾಗಿದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಏನಾದರೂ ಕಲ್ಲು ಅದೇನೇನಿದ್ರೆ ಅದೆಲ್ಲ ತೆಕ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಒಂದು ಪ್ಲಾಸ್ಟಿಕ್ ಟಬ್ನಲ್ಲಿ 2 ಪ್ಲಾಸ್ಟಿಕ್ ಟಬ್ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು 5 kg, ಇದರಲ್ಲಿ ಒಂದು 5 kg ಹಾಕ್ಕೊಂಡಿದ್ದೀನಿ. ಅರ್ಧದಷ್ಟು ಹಾಕ್ಕೊಳ್ಬೇಕಾಗುತ್ತೆ. ನೀವು ಯಾವುದಾದ್ರೂ ಟಬ್ನಲ್ಲಿ ಹಾಕ್ಕೊಳ್ಳಿ, ಅರ್ಧದಷ್ಟು ಹಾಕ್ಕೊಳ್ಬೇಕು. ಯಾಕಂದರೆ ನೆಂದಾಗ ಪೂರ್ತಿ ತುಂಬಿರುತ್ತೆ, ಹಾಗಾಗಿ ಅರ್ಧದಷ್ಟು ಹಾಕ್ಕೊಳ್ಬೇಕಾಗುತ್ತೆ. ಈಗ ಮೊದಲಿಗೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ತೊಳೆಯೋಣ. ಒಂದು 2ರಿಂದ 3 ಸಲ ನಾವು ಚೆನ್ನಾಗಿ ತೊಳ್ಕೊಳ್ಬೇಕಾಗುತ್ತೆ. ಇದು ಕ್ಲೀನಾಗಿ ತೊಳ್ಕೊಂಡ್ರೆ ಕಲರ್, ಬೇಳೆಕಾಳು ಕಲರ್ ಚೆನ್ನಾಗಿ ಆಗುತ್ತೆ. ಹಾಗಾಗಿ ಚೆನ್ನಾಗಿ ನಾವು ತೊಳ್ಕೊಳ್ಬೇಕು. ಈಗ ನೀವು ನೋಡ್ಬೋದು, ಈ ಥರ ಕ್ಲೀನಾಗಿ ಬರಬೇಕು ನೀರು. ಇಲ್ಲಿವರೆಗೆ ನಾವು ತೊಳ್ಕೊಳ್ಬೋದು. ನಾವು 3 ಸಲ ತೊಳ್ಕೊಂಡಿದ್ದೀನಿ. ಈ ಥರ ಆಗಿದೆ, ಚೆನ್ನಾಗಿ ಕ್ಲೀನಾಗಿ ಬಂದಿದೆ ನೀರು. ಈಗ ಎಲ್ಲ ಇದರಲ್ಲಿರೋಂಥ ನೀರು ತೆಗೆದು ಈಗ ನಾನೇನಂದರೆ ಮೇನ್ ಏನಂದರೆ ನಾವು ಸಿಹಿ ನೀರು ಹಾಕ್ಕೊಳ್ಬೇಕಾಗುತ್ತೆ. ಈ ಕುಡಿಯುವಂಥ ನೀರು, ಯಾವುದೇ ಥರ ನಾವು ಉಪ್ಪು ನೀರು ಹಾಕ್ಕೊಳ್ಬಾರ್ದು. ಉಪ್ಪು ನೀರು ಹಾಕಿಬಿಟ್ರೆ ಬೇಳೆ ಕೆಟ್ಟೋಗುತ್ತೆ, ಕುದಿಯೋಲ್ಲ. ನೆಕ್ಸ್ಟ್ ನಾವು ಬೇಳೆ ಕುದಿಸಿದ್ರು ಏನೇ ಕುಕ್ಕರ್ನಾಗ ಹಾಕಿದ್ರು ಕೂಡ ಕುದಿಯಲ್ಲ ಇದು. ಹಾಗಾಗಿ ನಾವು ಇದು ನೆನಪಿಟ್ಕೊಂಡು ನಾವು ಸಿಹಿ ನೀರೇ ಹಾಕ್ಕೊಳ್ಬೇಕಾಗುತ್ತೆ. ಈ ಒಂದು ಡ್ರಿಂಕಿಂಗ್ ವಾಟರ್ ಹಾಕ್ಬೇಕು, ಬೇರೆ ನೀರು ಹಾಕ್ಕೊಳ್ಬಾರ್ದು, ಕುಡಿಯುವಂಥ ನೀರು ಹಾಕ್ಬೇಕು. ಹಾಗೆ ನೀವು ಬೇಕಂದರೆ ಈ ಫಿಲ್ಟ್ರ್ ನೀರು ಇರುತ್ತಲ್ಲ, ನಾವು ಕುಡಿಯೋದಕ್ಕೆ ಬಳಸ್ತೀವಲ್ಲ, ಮನೆಯಲ್ಲಿರೋಂಥ ಫಿಲ್ಟ್ರ್ ನೀರು ಹಾಕೊಂಡ್ರು ಇನ್ನೂ ಒಳ್ಳೇದಂತಲೇ ಹೇಳ್ಬೋದು. ಈಗ ನಾನು ನೆನೆಸೋದಕ್ಕೆ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಒಂದು 6ರಿಂದ 7 ಗಂಟೆ ನೆನೆಸ್ಕೋಬೋದು, ಇಲ್ಲ ಅಥವಾ 8ರಿಂದ 9 ಗಂಟೆ ಕೂಡ ನಾವು ನೆನೆಸ್ಕೊಳ್ಬೋದು. ಈಗ ಅರ್ಧದಷ್ಟು ಇದೆಯಲ್ಲ, ನೆಕ್ಸ್ಟ್ ನೆಂದಾಗ ಫುಲ್ಲು ತುಂಬುತ್ತೆ, ಮೇಲ್ಗಡೆ ಬರುತ್ತೆ, ಅಲ್ಲಿವರೆಗೆ ಉಬ್ಬಿಕೊಳ್ಳುತ್ತಿದ್ದು. ನಾನೀಗ 8ರಿಂದ 9 ಗಂಟೆ ನಾನು ನೆನೆಸ್ಕೊಂಡಿದ್ದೀನಿ. ಈಗ ನೀವು ನೋಡ್ಬೋದು, ನಾನು 9 ಗಂಟೆ ಆದ ನಂತರ ನೋಡಿದಾಗ ಫುಲ್ಲು ಮೇಲ್ಗಡೆ ಬಂದಿದೆ. ಈ ಟಬ್ ಇದೆಯಲ್ಲ, ನೀವು ಆಗಲೇ ನೋಡಿದ್ರಲ್ಲ, ಅರ್ಧದಷ್ಟು ಇತ್ತಲ್ಲ, ಈಗ ಫುಲ್ಲು ತುಂಬಿಕೊಂಡಿದೆ, ಟಬ್ಬು ಮೇಲ್ಗಡೆ ಬಂದಿದೆ. ಈಗ ಈ ಥರ ಚೆನ್ನಾಗೀಗ ನೆಂದಿದೆ. ಈಗ ನೀವು ನೋಡ್ಬೋದು, ನಾನು ಇಚಿಕಿ ಕೂಡ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ನೆಂದಿದಿಲ್ಲ ಅಂತ ನಮಗೆ ಗೊತ್ತಾಗುತ್ತೆ. ಈ ಥರ ಇಚಿಕಿದಾಗ ಸಿಪ್ಪೆ ಒಂದು ಕಡೆ, ಬೇಳೆ ಒಂದು ಕಡೆ ಆಗುತ್ತೆ. ಈ ಥರ ಆಗಿದೆ, ಚೆನ್ನಾಗೀಗ ನೆಂದಿದೆ ಇದು. ಇದೇ ಥರ ನಾವು ಕಡಲೆಬೇಳೆ ಮಾಡ್ಕೊಳ್ಬೋದು. ಆಮೇಲೆ ಈ ತೊಗರಿಬೇಳೆ, ನಿಮ್ಗೆ ಯಾವ ಬೇಳೆ ಬೇಕು ಆ ಬೇಳೆನ ಮನೆಯಲ್ಲಿ ನಾವು ಯಾವುದೇ ಥರ ಮಿಷಿನ್ ಇಲ್ಲದಾಗೆ ಮಾಡ್ಕೊಳ್ಬೋದು. ಈಗ ಒಂದು ಜರಡಿ ಥರ ಇರೋಂಥ ಒಂದು ಪುಟ್ಟಿ ತೊಗೊಂಡಿದ್ದೀನಿ, ಅದು ಕೂಡ ಪ್ಲಾಸ್ಟಿಕ್ ಪುಟ್ಟಿ ತೊಗೊಂಡು ಅದಕ್ಕೆ ಬಟ್ಟೆ ಕಟ್ಕೊಂಡಿದ್ದೀನಿ. ಈಗ ಆ ಒಂದು ನೀರೆಲ್ಲ ನಾವು ತೆಕ್ಕೊಳ್ಬೇಕಾಗುತ್ತೆ.
ಕ್ಲೀನಾಗಿ ಅದು ನೀರಿರುತ್ತಲ್ಲ, ನೀರೆಲ್ಲ ತೆಕ್ಕೊಳ್ಳೋಣ. ಒಂದು 5ರಿಂದ 6 ಗಂಟೆ ಅಥವಾ 8 ಗಂಟೆ ನಾವು ಹಾಗೆ ಪುಟ್ಟಿಯಲ್ಲೇ ಆದರೂ ಹೀಗೆ ಬಿಟ್ಕೊಳ್ಬೋದು. ಈ ಒಂದು ನೀರು ಇಳಿಯುತ್ತೆ, ಹಾಗೆ ಹಾಗೆ ಬಿಟ್ಕೊಂಡ್ರೆ ಚೆನ್ನಾಗಿ ಈಗ ಬೇಳೆ ಚೆನ್ನಾಗಿ ಆಗುತ್ತೆ, ಸಿಪ್ಪೆ ಚೆನ್ನಾಗಿ ಹೊರಗಡೆ ಬರುತ್ತೆ, ಕ್ಲೀನಾಗಿ ಸಿಪ್ಪೆ ಬರುತ್ತೆ. ಹಾಗಾಗಿ ಒಂದು 7ರಿಂದ 8 ಗಂಟೆ ಹೀಗೆ ಬಿಟ್ಕೊಳ್ಳೋಣ. ಈಗ ಬಿಸಿಲಿಗೆ ಹಾಕೋದು ಬೇಡ, ಡೈರೆಕ್ಟ್ ಹಾಕ್ಬಾರ್ದು. ಈಗ ಒಂದು 7ರಿಂದ 8 ಗಂಟೆ ಈ ಥರ ಹಾಗೆ ಕೆಳಗಡೆ ನೆಲದಲ್ಲೇ ಹಾಕ್ಕೋಬೋದು, ಇಲ್ಲ ಅದೇ ಪುಟ್ಟಿಯಲ್ಲೇನ ಹಾಗೆ ಇಟ್ಕೊಳ್ಬೋದು. ಈಗ ನಾನು ನೆಲದಲ್ಲೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಬಟ್ಟೆ ಮುಚ್ಚಿ ಇಟ್ಕೊಂಡಿದ್ದೀನಿ. ಒಂದು 8 ಗಂಟೆ ಆದಾಗ ನೋಡಿದಾಗ ನೀವು ನೋಡ್ಬೋದು ಚೆನ್ನಾಗೀಗ ಡ್ರೈ ಆಗಿದೆ, ಅಂದರೆ ನೀರಿನ ಅಂಶ ಎಲ್ಲ ಹೋಗಿದೆ. ಈಗ ನಾವು ಬಿಸಿಲಿಗೆ ಹಾಕೋಣ. ಈಗ ಚೆನ್ನಾಗಿ ಬಿಸಿಲಿರ್ಬೇಕಾಗುತ್ತೆ. ಬೇಸಿಗೆ ಟೈಮ್ನಲ್ಲಿ ಮಾಡೋದ್ರಿಂದ ಚೆನ್ನಾಗಿ ಬೇಳೆ ಚೆನ್ನಾಗಾಗುತ್ತೆ, ಹಾಗೆ ಬೇಗ ಕೂಡ ಆಗುತ್ತೆ. ಒಂದು ದಿನ ಅಂದರೆ ಒಣಗಿಬಿಡುತ್ತೆ ಬೇಳೆ. ಒಂದು 2ರಿಂದ 3 ದಿನ ಅಂದರೆ ನಾವು ಬೇಳೆಕಾಳನ್ನ ರೆಡಿ ಮಾಡ್ಕೊಳ್ಬೋದು. ಈಗ ಬಿಸಿಲಿನಲ್ಲಿ ನಾನು ಹಾಕಿದ್ದೀನಿ, ಚೆನ್ನಾಗಿ ಬಿಸಿಲಿದೆ, ಇದು ಚೆನ್ನಾಗಿ ಒಣಗುತ್ತೆ. ಒಂದು 2 ದಿನ ನನಗೆ ಟೈಮ್ ತಗೊಂಡಿದೆ ಒಣಗೋದಕ್ಕೆ. ಇದು 2 ದಿನ ಆದಮ್ಯಾಗ ಈಗ ನೀವು ನೋಡ್ಬೋದು ಚೆನ್ನಾಗಿದೆ ಒಣಗಿದೆ. ಅದೇ ಒಂದು ಟಬ್ನಲ್ಲಿ ನಾನು ತೊಗೊಂಡು ಇಟ್ಕೊಂಡಿದ್ದೀನಿ ಒಣಗಿದ ಬೇಳೆ. ಈಗ ನೆಕ್ಸ್ಟ್ ಬೇಳೆನ ಹೇಗೆ ಮಾಡೋದಂದು ನಾವು ನೋಡೋಣ. ತೊಗರಿನ ತೊಗೊಂಡು ಇಟ್ಕೊಂಡಿದ್ದೀನಿ. ಈಗ ಬೇಳೆ ಹೇಗೆ ಮಾಡೋದಂದು ನೋಡೋಣ. ಈಗ ಆಗಲೇ ಹೇಳಿದಾಗೆ ನಾನು ಯಾವುದೇ ಥರ ಮಿಷಿನ್ ಬಳಸಲ್ಲ ಅಂತ ಹೇಳಿದ್ದೀನಲ್ಲ. ಈಗ ಈ ಥರದ ಕಲ್ಲು, ಇದು ಹಳೆ ಕಾಲದ ಪದ್ಧತಿ ಅಂತ ಹೇಳ್ಬೋದು, ಮೊದಲು ಮಾಡುವಂಥ ಪದ್ಧತಿ ಇದು. ಮೊದಲೆಲ್ಲ ನಾವು ರೊಟ್ಟಿ ಮಾಡೋದಕ್ಕೆ ಹಿಟ್ಟು, ಜೋಳದ ಹಿಟ್ಟಾಗಿರ್ಬೋದು, ಗೋಧಿ ಹಿಟ್ಟಿದ್ರಲ್ಲೇ ಮಾಡ್ತಾಯಿದ್ರು ಬೀಸಕಲ್ಲಿನಲ್ಲಿ. ಹಾಗೆ ಬೇಳೆಕಾಳಾಗಿರ್ಬೋದು, ಆಮೇಲೆ ಈಗ ಬ್ರೋಕನ್ ವೀಟ್ ಅಂತೀವಲ್ಲ ಅವೆಲ್ಲ ಬೇಳೆ ನುಚ್ಚು, ಉಪ್ಪಿಟ್ಟು ನುಚ್ಚಾಗಿರ್ಬೋದು, ಅವೆಲ್ಲ ಇದೇ ಒಂದು ಕಲ್ಲಿನಲ್ಲಿ ಮಾಡುವಂಥ ವಿಧಾನ ಇತ್ತು ಮೊದಲು. ಈಗ ಅದೇ ಒಂದು ಮಾಡುವಂಥ ವಿಧಾನನ ನಾನು ತೋರಿಸ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು, ಕೈ ಒಂದು ಕಡೆಯಿಂದ ಹಿಂಗೆ ತಿರುಗಿಸ್ತಾನೆ ಇರಬೇಕಾಗುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕಾಗುತ್ತೆ, ಜಾಸ್ತಿ ಹಾಕ್ಬಾರ್ದು. ಜಾಸ್ತಿ ಹಾಕ್ಬಿಟ್ರೆ ಡೈರೆಕ್ಟ್ ಹಾಗೆ ಗುಂಡು ಇರುತ್ತಲ್ಲ ಅದು ತೊಗರಿ ಕಾಳು ಹಾಗೆ ಹೊರಗಡೆ ಬಂದ್ಬಿಡುತ್ತೆ, ಬೇಳೆ ಆಗ್ಲಾರ್ದಾಗೆ ಹಾಗೆ ಹೊರಗಡೆ ಬರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಯಂಡ್ರೆ ಬೇಳೆ ಎಲ್ಲ ಒಡೆಯುತ್ತೆ, ಅದು ಬೇಳೆನ ಸ್ಪ್ಲಿಟ್ ಆಗುತ್ತೆ, 2 ಭಾಗ ಆಗುತ್ತೆ, ಒಂದರಲ್ಲಿ 2 ಭಾಗ ಆಗುತ್ತೆ. ಇಲ್ಲಾಂದರೆ ಹಾಗೆ ಡೈರೆಕ್ಟ್ ಹಾಗೆ ಗುಂಡು ಹಾಗೆ ಬಿದ್ದುಬಿಡುತ್ತೆ. ಹಾಗಾಗಿ ನೋಡಿ ನಾವು ಈಗ ನೋಡ್ತಾ ನೋಡ್ತಾ ಎಷ್ಟು ಹಾಕ್ಬೇಕು ಅಷ್ಟು ನೋಡಿ ಹಾಕ್ಕೊಳ್ಬೇಕಾಗುತ್ತೆ. ಇಷ್ಟೇ ಹಾಕ್ಬೇಕಂತೇನಿಲ್ಲ, ನೋಡಿ ಹಾಕ್ಕೊಳ್ಬೇಕಾಗುತ್ತೆ. ಈಗ ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ, ಜಾಸ್ತಿ ಏನು ಹಾಕ್ತಾಯಿಲ್ಲ. ಈಗ ನೀವು ನೋಡ್ಬೋದು ಇಷ್ಟೇ ಇಷ್ಟು ಹಾಕ್ತಾಯಿದ್ದೀನಿ. ಅಷ್ಟಕ್ಕೆ ಕರೆಕ್ಟಾಗಿ ನನಗೆ ಒಂದ್ರಾಗ 2 ಬೇಳೆ ಬರ್ತಾಯಿದೆ, ಕರೆಕ್ಟಾಗಿ ಹೊಡಿತಾ ಇದೆ. ಈ ರೀತಿ ನಾವು ಮಾಡಿಕೊಳ್ಬೇಕಾಗುತ್ತೆ. ಒಂದು ಇದು ಭಾಳ ಟೈಮ್ ತೊಗೊಲ್ಲ, ಇದು ಬೀಸೋದು ಭಾಳ ಟೈಮ್ ತೊಗೊಲ್ಲ. ಒಂದು ಅರ್ಧ ಗಂಟೆ ಅಂದರೆ ನಾವು ಇದು ಒಡ್ಕೋಬೋದು. ಮೊದಲದೇನಿದೆ ನೆನೆಸೋದು ಮತ್ತು ಬಿಸಿಲಿಗೆ ಒಣಗಾಕೋದು, ಇದು ಸ್ವಲ್ಪ ಟೈಮ್ ತೊಗೊತೈತೆ. ಈ ಒಂದು ಒಡೆಯೋದೇನು ಟೈಮ್ ಭಾಳ ತಗೊಲ್ಲ, ಒಂದು ಅರ್ಧ ಗಂಟೆಯಲ್ಲಿ ಬೇಳೆ ಒಡ್ಕೊಳ್ಬೋದು. ಈಗ ನಾನು ಊದಿ ಅದಕ್ಕೆ ಸಿಪ್ಪೆನ ತೆಗೆದು ತೋರಿಸ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು ಕ್ಲೀನಾಗಿ ಚೆನ್ನಾಗಿ ಬಂದಿದೆ ಈ ಥರ ಬೇಳೆ. ಇದರಲ್ಲಿ ಒಂದೊಂದು ಸಿಪ್ಪೆ ಅಂಟಿಕೊಂಡಿರುತ್ತೆ, ಅದು ಸ್ಕಿನ್ ಅಂತೀವಲ್ಲ, ಸ್ಕಿನ್ ಕೂಡ ಜೊತೆಗೆ ಬಂದಿರುತ್ತೆ. ಹಾಗೆ ಕಾಳು ಕೂಡ, ಆ ತೊಗರಿ ಕಾಳು ಹಾಗೆ ಡೈರೆಕ್ಟ್ ಕೂಡ ಬಂದಿರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು. ಆರಿಸ್ಕೊಂಡು ಹೊರಗಡೆ ತೆಗೆದು ಬೇಳೆನ ಕರೆಕ್ಟಾಗಿ ಕ್ಲೀನಾಗಿ ತೆಗೆದಿಟ್ಕೊಳ್ಬೋದು. ಈ ರೀತಿ ಒಂದು ಅರ್ಧ ಗಂಟೆ ಟೈಮ್ ತೊಗೊತತೆ. ಒಂದು ಅರ್ಧ ಗಂಟೆಯಲ್ಲಿ ಈ ಥರ ಬೇಳೆನ ಹೊಡಿಬೋದು. ನಾನೇ ಈ ದಿನ ನಾನೇ ಹೊಡಿತಾ ಇದ್ದೀನಿ. ಈ ರೀತಿ ಈಗ ಬೇಳೆನ ಒಂದು 20 ನಿಮಿಷ ಅಂದರೆ ಬೇಳೆ ಹೊಡೆದಿದ್ದೀನಿ ನಾನು 10 kg ತೊಗರಿನ.
ಈಗ ಕೇರೋಣ ಚೆನ್ನಾಗಿ. ಇದು ಮರ ಅಂತೀವಲ್ಲ, ಈ ಒಂದು ಸ್ವಲ್ಪ ಅಭ್ಯಾಸ ಇರಬೇಕಾಗುತ್ತೆ ಇದು ಕೇರ್ಕೊಳ್ಳೋದು. ಈ ಒಟ್ಟು ಕೂಡ ಇದು ಉಪಯೋಗ ಆಗುತ್ತೆ. ದನ ಅಂತೀವಲ್ಲ, ಹಸುಗಳಿಗೆಲ್ಲ ಕೊಡ್ಬೋದು. ಆ ಒಟ್ಟು ಏನು ವೇಸ್ಟ್ ಆಗಲ್ಲ. ಈಗ ನೀವು ನೋಡ್ಬೋದು, ಕ್ಲೀನಾಗಿ ನಾನು ಕೇರ್ಕೊಂಡಿದ್ದೀನಿ, ಅದೆಲ್ಲ ಹೊರಗಡೆ ಬಂದಿದೆ ಸಿಪ್ಪೆ. ಒಂದೊಂದು ಆ ತೊಗರಿ ಕಾಳು ಇರುತ್ತೆ, ಆ ಕಾಳನ್ನ ಈ ಥರ ಆರಿಸ್ಕೊಳ್ಬೋದು ಕೈಯಿಂದ. ಈಗ ನೀವು ನೋಡ್ಬೋದು, ಒಂದೊಂದು ಆರಿಸ್ಕೊಂಡಿದ್ದೀನಿ. ಈ ಥರ ಕ್ಲೀನಾಗಿ ಬೇಳೆ ಬಂದಿದೆ. ಹಾಗೆ ಜಲಿಡಿಯಲ್ಲಿ ಹಾಕಿ ಒಂದು ಸ್ವಲ್ಪ ನುಚ್ಚು ಅಂತೀವಲ್ಲ, ಈಗ ಒಂದರಲ್ಲಿ ನಾಲ್ಕು ನಾಲ್ಕು ಪೀಸ್ ಆಗಿರುತ್ತೆ, ಆ ಒಂದು ಪೀಸ್ ಕೂಡ ಜಲಿಡಿ ಹಿಡಿದು ನುಚ್ಚು ತೆಗಿಬೋದು. ಆ ನುಚ್ಚು ಕೂಡ ವೇಸ್ಟ್ ಆಗಲ್ಲ. ಈಗ ಆ ಒಂದು ಈ ಥರ ನಾವು ಮರದಿಂದ ಕೇರಿದಾಗ ಆ ಸಿಪ್ಪೆ ಹೊರಗಡೆ ತೆಗಿತೀವಿ. ಅದಾದ ನಂತರ ಜಲಿಡಿಯಲ್ಲಿ ಹಾಕಿ ಒಂದು ನುಚ್ಚನ್ನ ತೆಗಿಬೇಕಾಗುತ್ತೆ. ಈ ಥರ ಆಗಿದೆ. ಈಗ ನೀವು ನೋಡ್ಬೋದು, unpolished ಅಂತಲೇ ಹೇಳ್ಬೋದು. ಇದು unpolished ಬೇಳೆ. ಇದು ಬಂದು ನುಚ್ಚು ಒಂದು ಅರ್ಧ ಕೆ ಜಿಯಷ್ಟು ನುಚ್ಚು ಬಂದಿದೆ. ಇದು ಕೂಡ ಏನು ವೇಸ್ಟ್ ಆಗಲ್ಲ. ನಾವು ಸಾಂಬಾರು ಅದೆಲ್ಲ ಮಾಡ್ಕೊಳ್ಬೋದು, ಇಲ್ಲ ಪಲ್ಯ ಕೂಡ ಮಾಡ್ಕೊಳ್ಬೋದು. ಈಗ ನೀವು ನೋಡ್ಬೋದು, unpolished ಬೇಳೆ ನಾವು ಹೊರಗಡೆ ಮಾರ್ಕೆಟಲ್ಲಿ ಈಗ ಸಿಗುತ್ತೆ, ತೊಗೊಂಬಂದರೆ ತುಂಬಾ ದುಬಾರಿ ಇದೆ. ಹಾಗಾಗಿ ಈ ರೀತಿ ನಾವು ಮಾಡ್ಕೊಳ್ಬೋದು. ಹಾಗೆ ಹೆಲ್ತಿ ಕೂಡ ಒಳ್ಳೇದಂತಲೇ ಹೇಳ್ಬೋದು. ಹಾಗೆ ನಾನು ಈಗ ಸಾಂಬಾರು ಮಾಡಿದ್ದೀನಿ, ತುಂಬಾ ರುಚಿಯಾಗಿ ಆಗಿದೆ ಈ ಒಂದು ಬೇಳೆ ಸಾರು. ಟೇಸ್ಟ್ ಅಂತೂ ತುಂಬ ರುಚಿಯಾಗಿದೆ. ಹಾಗೆ ಹೆಲ್ತಿ ಕೂಡ ಒಳ್ಳೇದಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲಿ ನಾವು ಅನ್ಪಾಲಿಶ್ಡು ಹೆಲ್ತಿ ಬೇಳೆ ಕಾಳು ಹೇಗೆ ಮಾಡೋದಂದು ನಾನು ಈ ದಿನ ತೊಗರಿ ಬೇಳೆ ಮಾಡೋದು ತೋರಿಸಿದ್ದೇನೆ. ಹಾಗೆ ನನ್ನ ಒಂದು ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್.